ಮನೇಲಿ ಇಷ್ಟೆಲ್ಲ ಗಲಾಟೆ ಆಯ್ತಲ್ಲ ವೀಣಾ, ಅದಕ್ಕೆ ನಿಂಗೆ ಭಾರಿ ಬೇಜಾರಾಗಿರ್ಬೇಕಲ್ಲೇನಮ್ಮ?
ಅಯ್ಯೋ, ಬೇಜಾರು ಅಂದರೆ ಬೇರೆಯವ್ರು ನೋವು ಕೊಟ್ಟರೆ ಬೇಜಾರಾಗಲ್ಲ ರೀ, ನಮ್ಮವ್ರು ನಮಗೆ ನೋವು ಕೊಡ್ತಾರಲ್ಲ, ಅವಾಗ ಭಾರಿ ಬೇಜಾರಾಗ್ಬಿಡುತ್ತೆ.
ಹ್ಞೂ ಕಣೆ ವೀಣಾ, ಹಾಂ, ನನ್ನ ತಂಗಿ ಇಷ್ಟೆಲ್ಲ ಮಾಡ್ತಾಳೆ ಅಂತ ಗೊತ್ತಿರಲಿಲ್ಲ ನೋಡು.
ಹ್ಞೂ, ಗಂಡ ಹೆಂಡ್ತಿ ನೋಡೊಳ್ಳೆ, ನನ್ನ ಮಗಳನ್ನ ಮನೆಗೆ ಬರ್ದಂಗೆ ಮಾಡಿ ಗಂಡ ಹೆಂಡ್ತಿ ಒಳ್ಳೆ ಮ್ಯಾಚಿಂಗ್ ಮ್ಯಾಚಿಂಗ್ ಬಟ್ಟೆಗಳು ಹಾಕೊಂಡು ಸೋ ತೋರಿಸ್ತವ್ರೆ ಸೋನಾ.
ಇನ್ನು ಅವಳು ಸದ್ಯಕ್ಕೆ ನಮ್ಮ ತಂಟೆಗೆ ಬರಲ್ಲ ಬಿಡಮ್ಮ, ನೆಮ್ಮದಿಯಾಗಿರ್ಬೋದು ಇನ್ಮೇಲೆ.
ಅಲ್ಲ ರೀ, ಮನೆ ಮಗಳು ಮನೆಗೆ ಬರದೇ ಇದ್ರೇನು ಒಂಥರ 100 ಜನ 100 ಥರ ಮಾತಾಡ್ತಾರಲ್ಲ, ಅವ್ರಿಗೆ ಯಾಕಿಂತ ಕೆಟ್ಟ ಬುದ್ಧಿ ಬಂತು ಅಂತಲೇ ಗೊತ್ತಾಗ್ತಾ ಇಲ್ಲ ನೋಡಿ.
ಅಯ್ಯೋ, ಅವಳಿಗೆ ಇವಾಗಿಂದ ಅಲ್ಲ, ಅವಾಗಿಂದನೂ ಕೆಟ್ಟ ಬುದ್ಧಿನೇ. ಸುಮ್ಮನೆ ಮೊದಲೆಲ್ಲ ತೋರ್ಸ್ಕೊಂತ ಇರಲಿಲ್ಲ, ಮದುವೆ ಆದಮೇಲೆ ತೋರ್ಸ್ಕೊಂತವಳೆ ನೋಡಮ್ಮ.
ಏನೋ ಏನೋ ರೀ, ನನಗೂ ತುಂಬ ಬೇಜಾರಾಗ್ತೈತೆ. ಅತ್ತೇನು ಒಂಥರ ಸಪ್ಪಗವ್ರ, ಏನು ಸರಿಯಾಗಿ ಮಾತಾಡ್ತಾ ಇಲ್ಲ, ಸರಿಯಾಗಿ ಊಟ ಮಾಡ್ತಾ ಇಲ್ಲ, ಏನೂ ಇಲ್ಲ.
ಅಯ್ಯೋ ಬಿಡು, ನಮ್ಮ ಅಮ್ಮನಿಗೆಲ್ಲ ಅವಳ ಬುದ್ಧಿ ಗೊತ್ತಾಗಿರ್ತೈತೆ. ಇನ್ನು ನಮ್ಮಮ್ಮ ಅವಳ ತಂಟೆಗೆ ಹೋಗಲ್ಲ.
ಹ್ಞೂ ರೀ, ನಾನು ಹಂಗೆ ಅನ್ಕೊಂಡಿದ್ದೀನಿ, ನೋಡೋಣ ಬಿಡಿ. ಹಾಂ, ನನ್ನ ಮಗಳನ್ನ ನನ್ನಿಂದ ದೂರ ಮಾಡೋಕ್ಕೆ ಇವ್ರು ಯಾರು? ಹಾಂ, ಪಾಪ ನನ್ನ ಮಗಳು, ಹಾಂ, ಅದೆಷ್ಟು ಕಷ್ಟಪಡ್ತೈತೋ ಏನೋ ಗಂಡನ ಮನೆಯಲ್ಲಿ. ಅವಳಿಗೊಂದು ಅರ್ಧ ಆಸ್ತಿ ಕೊಟ್ಟಿದ್ರೆ ಇವ್ರ ಅಪ್ಪನ ಮನೆ ಗಂಟೆ ನಾನು ಹೋಗಿರೋದ? ಸಾಲ ಐತೆ, ಸಾಲ ತೀರಿಸು ಅದು ಇದು ಅಂತ ಹೇಳ್ಬಿಟ್ಟು ನನ್ನ ಮಗಳನ್ನ ಊರೇ ಬಿಡಿಸ್ಬಿಟ್ರಲ್ಲ ಇವರಿಬ್ರು. ಹೌದು ರೀ, ಕೇಳೋದು ಮರ್ತೆ, ಎಲ್ಲೋ ದೂರ ಹೊರಟಂಗಿದೆ.
ಅದೇ ಗೌಡ್ರು ಹೇಳಿದ್ರಲ್ಲ ಬ್ಯಾಂಕ್ ಹತ್ರ ಬಾ ಅಂತ, ಅದಕ್ಕೆ ಹೊರಟಿದ್ದೀನಮ್ಮ. ಅಲ್ಲೇನಾನ ನೋಡೋಣ, ಲೋನ್ ಗೀನ್ ಆಗ್ತೈತೆ ಏನೋ. ಲೋನಲ್ಲಿ ಆದರೆ ಲೋನಿಂದ ಬರೋ ದುಡ್ಡಲ್ಲಿ ಸಾಲ ತೀರಿಸ್ಬಿಟ್ಟು ನೆಮ್ಮದಿಯಾಗಿರೋಣಂತೆ. ನಾನು, ನೀನು, ಅಪ್ಪ, ಅಮ್ಮ ಇಷ್ಟೇ ನಮ್ಮ ಪ್ರಪಂಚ ನೋಡು.
ಅಯ್ಯೋ ಕಿತ್ತೋದು ನನ್ನ ಮಗನೇ, ಲೋಪರ್ ನನ್ನ ಮಗನೇ, ನನ್ನ ಮಗಳನ್ನ ಬಿಟ್ಬಿಟ್ಟು ಹಾಂ ನಿನ್ನ ಹೆಂಡ್ತಿನೇ ನಿನ್ನ ಪ್ರಪಂಚ ಅಂತೀಯೇನೋ? ಹೌದಾ, ಹಂಗಾದ್ರೆ ಹೋಗ್ಬಿಟ್ಟು ಬನ್ನಿರಿ, ಒಳ್ಳೇದಾಗಲಿ. ಏನೋ ಸಾಲ ಗೀಲ ಎಲ್ಲ ತೀರಿ ನೆಮ್ಮದಿಯಾಗಿದ್ರೆ ಅಷ್ಟೇ ಸಾಕು ನೋಡಿ.
ಹ್ಞೂ ಕಣ್ವೀಣ, ಹ್ಞೂ, ನನಗಂತೂ ಬಡ್ಡಿ ಕಟ್ಟಿ ಕಟ್ಟಿ ಸಾಕಾಗಿ ಹೋಗ್ತೈತೆ ನೋಡು. ಆ ಬ್ಯಾಂಕಲ್ಲಾದರೆ ಕಡಿಮೆ ಬಡ್ಡಿನ ಹೆಂಗೋ ತೀರ್ಸ್ಕೊಂಬೋದು ನಿಧಾನಕ್ಕೆ.
ಹ್ಞೂ ಸರಿ ಕಣ್ರಿ, ಆಯಿತು, ಒಳ್ಳೇದಾಗಲಿ, ಹೋಗ್ಬಿಟ್ಟು ಬನ್ನಿರಿ.
ಸರಿ ಕಣ್ವೀಣ, ನಾನು ಇನ್ನು ಬರ್ತೀನಿ.
ಹ್ಞೂ ಸರಿ ಸರಿ ಆಯಿತು. ಅಪ್ಪ, ಹೆಂಗೋ ಲೋನ್ ಗೀನಾದರೆ ಇರೋ ಬರೋ ಸಾಲ ಎಲ್ಲ ತೀರಿಸ್ಕೊಂಡು ಇರೋ ಜಮೀನಲ್ಲಿ ಅದು ಇದು ಮಾಡ್ಕೊಂಡು ನೆಮ್ಮದಿಯಾಗಿರ್ಬೋದು. ನೆಮ್ಮದಿಯಾಗಿರದೆ ಏನೇ ಮಾಡ್ತೀಯಾ? ನನ್ನ ಮಗಳನ್ನಂತೂ ಕೊನೆಗೂ ಮನೆಗೆ ಬರ್ದಂಗೆ ಮಾಡಿ ಇಟ್ಬಿಟ್ಟಲ್ಲ, ಇನ್ನು ನೆಮ್ಮದಿಯಾಗಿರು ನೀನು. ಅದೇನತ್ತೆ ಈ ಥರ ಮಾತಾಡ್ತಿದ್ದೀರಾ? ಇನ್ನು ಯಾವ ಥರ ಮಾತಾಡಬೇಕೆ? ಹಾಂ, ನನ್ನ ಮಗಳು ಏನು ಕೇಳಬಾರ್ದು ಕೇಳಿದ್ಲು ಅಂತ, ಹಾಂ, ಒಂಚೂರು ತಿಂಡಿ ಕೇಳಿದ್ಲು ಅಷ್ಟೇ. ಬಿಸಿಬೇಳೆಬಾತ್ ನಾನು ತಿನ್ನಲ್ಲ, ನಾನು ತಿನ್ನೋದು ಪಲಾವು ಅಂತ ಹೇಳಿದ್ಲು. ಅದನ್ನೇನಾರ ಮಾಡಿಕೊಟ್ಟಿದ್ರೆ ನಿನ್ನ ಗಂಟೆನ ಹೋಗಿರೋದಾ? ಇಷ್ಟಕ್ಕೆ ಇಷ್ಟೆಲ್ಲ ರಂಪಾಟ ಮಾಡಿ ಇಷ್ಟೆಲ್ಲ ಪಂಚಾಯತಿ ಸರಿಯಾಗಿ ಮಾಡಿ ನನ್ನ ಮಗಳು ಊರನ್ನೇ ಬಿಡಿಸ್ಬಿಟ್ಟಲ್ಲ ನೀನು. ಅಯ್ಯೋ ಅತ್ತೆ, ನಾನೇನು ಮಾಡಿದೆ? ಅವ್ರು ನನ್ನ ಸರಿಯಾಗಿ ಕೇಳಿದರೆ ನಂಗೆ ಇದು ಬೇಡ ಇನ್ನೊಂದು ಮಾಡ್ಕೊಡು ಅಂದರೆ ನಾನು ಮಾಡ್ಕೊಡ್ತಾಯಿದ್ದೆ. ಅದನ್ನ ಬಿಟ್ಟು ಅವ್ರು ನಮ್ಮ ಅಪ್ಪ ಅಮ್ಮನ ಬಗ್ಗೆ ಎಲ್ಲ ಮಾತಾಡಿದ್ರೆ ನಂಗೆ ಸಿಟ್ಟು ಬಂತು ಅತ್ತೆ. ಅವಳು ಏನು ಮಾತಾಡಬಾರ್ದು ಮಾತಾಡಿದ್ಲೆ, ಅವಳೇನು ತಪ್ಪು ಮಾತಾಡಿದ್ಲೆ? ಇರೋದು ತಾನೇ ಮಾತಾಡಿದ್ಲು.
ಅವಳು ಇಷ್ಟು ದಿನ ಮಾತಾಡಬೇಕಾದ್ರೆ ನಾನು ಬಾಯಿ ಮುಚ್ಕೊಂಡಿದ್ದೆ, ಅವಳ ಬಾಯಿನೂ ಮುಚ್ಚಿಸ್ತಿದ್ದೆ. ಬಾಯಿ ಮುಚ್ಕೊಂಡಿರು, ಮನೆಗೆ ಬಂದಿರೋ ಸೊಸೆ ಬಗ್ಗೆ ಹಂಗೆಲ್ಲ ಮಾತಾಡಬಾರ್ದು ಅಂತ. ಅವಳು ಯಾಕೆ ಆ ಥರ ಎಲ್ಲ ಮಾತಾಡ್ತಾ ಇದ್ಲು ಅಂತ ಇವಾಗ ಗೊತ್ತಾಗ್ತೈತೆ ನಿಂಗೆ. ಒಟ್ನಲ್ಲಿ ನೀನು ನಿನ್ನ ಗಂಡ ನೆಮ್ಮದಿಯಾಗಿರ್ಬೇಕು, ಮನೆಗೆ ಯಾರು ಹೋಗ್ಬಾರ್ದು ಬರಬಾರ್ದು ತಾನೇ? ಅಯ್ಯೋ ಅತ್ತೆ, ನೀವು ಯಾಕೆ ಹಿಂಗೆ ಮಾತಾಡ್ತಿದ್ದೀರಾ? ಇನ್ನು ಹೆಂಗೆ ಮಾತಾಡ್ತಾರೆ? ನನ್ನ ಮಗಳು ಆಸ್ತಿನಲ್ಲಿ ಪಾಲು ಕೊಡಿ ಅಂತ ಕೇಳಿದ್ರೆ ಗಂಡ ಹೆಂಡತಿ ಇಬ್ಬರು ಮಾತಾಡ್ಕೊಂಡು ಗೌಡ್ರಿಗೆಲ್ಲ ಹೇಳ್ಕೊಟ್ಬಿಟ್ಟು ಸಾಲದಲ್ಲೂ ಅರ್ಧ ಭಾಗ ತಗೋ ಅಂತ ಹೇಳ್ತೀರಾ? ಮದುವೆ ಮಾಡಬೇಕಾಗಿರೋ ತವ್ರ ಮನೆಯವ್ರ ಕರ್ತವ್ಯ, ಸಾಲನ ಸೋಲನ ಮಾಡಬೇಕು. ನೋಡಿ ಅತ್ತೆ, ನನಗೆ ಅದ್ರ ಬಗ್ಗೆ ಎಲ್ಲ ಗೊತ್ತಿಲ್ಲ ಆಯಿತಾ. ನನ್ನ ಗಂಡ ಪಂಚಾಯತಿ ಕರ್ಕೊಂಬಂದಿದ್ರು, ನಾನು ಬಂದೆ ಅಷ್ಟೇ. ನನಗೆ ಈ ಆಸ್ತಿ ಭಾಗ ಸಾಲದ ಭಾಗ ಇದ್ರ ಬಗ್ಗೆ ಎಲ್ಲ ಗೊತ್ತಿಲ್ಲ ನೋಡಿ. ಆ ಹಾ ಹಾ ಹಾ, ಮಿಟ್ಕ್ಲಾಡಿ ಮಿಟ್ಕ್ಲಾಡಿ ಥರ ಮಾತಾಡ್ತೀಯ ನೀನು. ನನ್ನ ಮಗಳೇ ಬರದೇ ಇರೋ ಮನೇಲಿ ನೀನು ಅದು ಹೆಂಗೆ ಸುಖವಾಗಿರ್ತೀಯ ನಾನು ನೋಡೇ ಬಿಡ್ತೀನಿ. ಅಲ್ಲ ಅತ್ತೆ, ನೀವು ಯಾಕೆ ಈ ಥರ ಮಾತಾಡ್ತಿದ್ರ ಅಂತಾನೆ ಗೊತ್ತಾಗ್ತಾ ಇಲ್ಲ ನೋಡಿ ನನಗೆ. ಅಯ್ಯೋ ನಿಂಗೇನು ಗೊತ್ತಾಗಲ್ಲ ಬಿಡಮ್ಮ, ನೀನು ಭಾರಿ ಮುಗ್ದೆ, ಭಾರಿ ಒಳ್ಳೆ ಹುಳು ನೀನು. ನಾವೇ ರಾಕ್ಷಸರು, ನಾವೇ ಕೆಟ್ಟೋರು ಬಿಡಮ್ಮ ತಾಯಿ. ನೀನು ಯಾವತ್ತೀ ಮನೆ ಕಾಲಿಟ್ಟು ಆವತ್ತೇ ಈ ಮನೆ ನೆಮ್ಮದಿ ಎಲ್ಲ ಹಾಳಾಗೋಯ್ತು. ನನ್ನ ಮಗನ್ನು ಮೋಡಿ ಮಾಡಿ ಅವನ್ನ ಬುಟ್ಟಿಗೆ ಹಾಕೊಂಡಿದೀಯ. ಅವನಿಗಿವಾಗ ತಂಗಿಯ ಮೇಲೆ ಆಸೆ ಇಲ್ಲ, ಅಪ್ಪನ ಮೇಲೆ ಆಸೆ ಇಲ್ಲ, ಅಮ್ಮನ ಮೇಲೂ ಆಸೆ ಇಲ್ಲ, ತಂಗಿ ಗಂಡನ ಮೇಲೂ ಆಸೆ ಇಲ್ದಂಗೆ ಮಾಡಿಟ್ಟಿದ್ಯಾ. ಬರೀ ನೀನು, ನಿಮ್ಮಮ್ಮ, ನಿಮ್ಮಪ್ಪ, ಬರೀ ಅವನು, ನೀವೇ ಅವನ ಪ್ರಪಂಚ ಆಗೋಗಿದ್ದೀರಾ. ಅತ್ತೆ, ನಾನು ಸುಮ್ಮನೆ ಇದ್ದೀನಿ ಅಂತ ಅತ್ತೆಯಾಗಿ ಮಾತಾಡಬೇಡಿ ಆಯಿತಾ? ಏನೇ ಅತ್ತೆಯಾಗಿ ಮಾತಾಡೋದು? ಮಾತಾಡ್ತೀನಿ ಕಣೆ, ನನ್ನ ಮನೆ ಕಣೆ ಇದು. ನನ್ನ ಮನೇಲಿ ನೀನು ನಿನ್ನ ಗಂಡ ಇರೋದು, ಇದ್ರೆ ಇರಿ, ಇಲ್ಲಾಂದ್ರೆ ಹೋಗ್ತಾ ಇರ್ರಿ. ನನ್ನ ಮಗಳೇ ಬರ್ದೇ ಇರೋ ಮನೇಲಿ ನೀನು ನೆಮ್ಮದಿಯಾಗಿರ್ಬೇಕಾ? ಏನು ತಂದಿದ್ಯಾ ನಿಮ್ಮ ಅಪ್ಪನ ಮನೆಯಿಂದ? ಏನು ಹೊತ್ಕೊಂಬಂದಿದ್ಯಾ ನೀನು? ಅತ್ತೆ, ನಾನು ನೋಡ್ತಾನೆ ಇದ್ದೀನಿ, ಆವಾಗ್ಲಿಂದ ಬರೀ ನಮ್ಮ ಅಪ್ಪನ ಮನೆಯವ್ರ ಬಗ್ಗೆನೇ ಮಾತಾಡ್ತಾ ಇದ್ದೀರಾ. ಏನು ಮಾಡಿದಾರೆ ನಮ್ಮ ಅಪ್ಪನ ಮನೆಯವ್ರು ನಿಮಗೆ? ಆವತ್ತು ನೋಡಿದ್ರೆ ನಿಮ್ಮ ಮಗಳು ಇದೇ ಥರ ಮಾತಾಡಿದ್ಲು. ಏನೆಲ್ಲ ಚಾಡಿ ಚುಚ್ಬಿಟ್ಟು ಕಳ್ಸಿದಾಳ ಹಿಂಗೆ ಮಾತಾಡೋ ಅಂತ? ಅಯ್ಯೋ, ನಿನ್ನ ನನ್ನ ಮೇಲೆ ಧ್ವನಿ ಏರ್ಸಂಗಾದೇನೆ ನೀನು? ನಮ್ಮ ಅಪ್ಪನ ಮನೆಯವ್ರ ವಿಷಯಕ್ಕೆ ಬಂದರೆ ಯಾರನ್ನೂ ಬಿಡಲ್ಲ ನಾನು. ಓಹೋ, ಏನು ಇವ್ರ ಅಪ್ಪನ ಮನೆಯವ್ರು ಕುಬೇರ್ ನೋಮ್ಸ್ದವರು ಮಗಳಿಗಿಂತ ಬುದ್ಧಿ ಕಲಿಸಿದ್ದಾರೆ, ಬಂದು ಮೂರೇ ದಿನಕ್ಕೆ ಮನೆ ಒಡಿ ಅಂತ ಬುದ್ಧಿ ಕಲಿಸಿದ್ದಾರೆ ನಿಮ್ಮ ಅಪ್ಪನ ಮನೆಯವರು. ನಮ್ಮ ಅಪ್ಪನ ಮನೇಲಿ ನನ್ಗೆ ಒಳ್ಳೆ ಬುದ್ಧಿನೇ ಕಲಿಸಿದ್ದಾರೆ, ನಿಮ್ಮ ಥರ ಮಗಳನ್ನ ನಿಮ್ಮ ಮಗಳ ಥರ ಮನೆ ಒಡೆಯೋ ಅಂತ ಬುದ್ಧಿ ಕಲಿಸಿಲ್ಲ ನಮ್ಮಪ್ಪ ಅಮ್ಮ. ಅಯ್ಯೋ ಹಾಳಾದ್ ನೋಡಿ, ನನ್ನ ಮಗಳ ಬಗ್ಗೆನೇ ಮಾತಾಡ್ತೀಯ, ಎಷ್ಟೇ ಧೈರ್ಯ ನಿಂಗೆ? ನನ್ನಪ್ಪ ಅಮ್ಮನ ಬಗ್ಗೆ ಮಾತಾಡಿದ್ರೆ ನಿಮ್ಮ ಬಗ್ಗೆನೂ ಮಾತಾಡ್ತೀನಿ, ನಿಮ್ಮ ಮಗಳ ಬಗ್ಗೆನೂ ಮಾತಾಡ್ತೀನಿ. ನಾನು ಸಹಿಸ್ಕೊಂಡು ಸುಮ್ಮನೆ ಇದ್ದದ್ದು ತಪ್ಪಾಯ್ತು ನೋಡಿ. ಇಲ್ಲಿ ನೋಡಿ ಅತ್ತೆ, ನಿಮ್ಮ ಮಗಳು ಆಸ್ತಿ ಭಾಗ ತಗೊಂಡೋಗಿ ಮಾತ್ರ ಜೊತೆಲಿದ್ಲು, ಅದೇ ಸಾಲದ ಭಾಗ ಅಪ್ಪ ಅಮ್ಮನ ಜವಾಬ್ದಾರಿ ತಗೋ ಅಂದ ತಕ್ಷಣ ನಿಮಗೂ ಹೇಳ್ದಲೇನೆ ಹೊರಟೋದ್ಲು. ಇವಾಗಲೇ ತಿಳ್ಕೊಳ್ಳಿ, ನಿಮ್ಮನ್ನ ಇವಾಗಲೇ ನೋಡ್ಕೊಂಡೇ ಇರೋಳು ಇನ್ನು ಕಡೆಗಾಲದಲ್ಲಿ ನೋಡ್ಕೊಂತಾಳೆ ಅಂತ. ಓಹೋ ಹೋ, ಅಲ್ಲಿ ತನಕ ಮಾತಾಡಂಗಾದೇನೆ ನೀನು? ಮಾತಾಡ್ತೀನಿ ಅತ್ತೆ, ನ್ಯಾಯವಾಗಿ ಮಾತಾಡಕ್ಕೆ ಏನಾದ್ರೇನು ಯಾರಾದ್ರೇನು. ಓಹೋ, ಮಾತಾಡ್ತೀಯೇನೆ ಮಾತಾಡ್ತೀಯಾ? ಗಂಡನ ಕುಮ್ಮಕ್ಕು ಜಾಸ್ತಿ ಆಗಿದೆ ನಿಂಗೆ. ಅವನು ನೀನು ಹೇಳಿದ ತಕ್ಷಣ ಕುಣಿತಾನಲ್ಲ, ಅದೇ ನಿಂದು.
ಕೊಬ್ಬು ಜಾಸ್ತಿ ಆಗಿರೋದು. ಅವ್ನು ನಿನ್ನ ಸೊಂಟ ಮುರಿಯೋನಾಗಿದ್ದಿದ್ರೆ ಎಲ್ಲ ಸರಿಯಾಗಿರೋದು. ಅವನು ಅಪ್ಪ ಅಮ್ಮ ತಂಗಿನೆಲ್ಲ ದೂರ ಮಾಡಿ ನಿನ್ನ ನಿನ್ನ ಕಡೆಯವ್ರನ್ನೆಲ್ಲ ಒಳಗಡೆ ಇಟ್ಕೊಂತವನೆ. ನೋಡಿ ಅತ್ತೆ, ಆ ಥರ ಏನೂ ಇಲ್ಲ. ನಿಮಗೂ ನಿಮ್ಮ ಮಗಳಿಗೂ ನಮ್ಮ ಜೊತೆ ಚೆನ್ನಾಗಿರೋ ಆಸೆ ಇದ್ದರೆ ಇರಿ, ಇಲ್ಲಾಂದರೆ ನಿಮ್ಮ ಪಾಡು, ನೀವು ಹೆಂಗಾದ್ರೂ ಮಾಡ್ಕೊಳ್ಳಿ. ಅಲ್ಲಲ್ಲಲ್ಲ ಇವಳ, ಏನು ನಾನೇನು ನಿಮ್ಮ ಅಪ್ಪನ ಮನೆಗೆ ಬಂದಿದ್ದೀನೇನೆ? ನಾನು ಕಷ್ಟಪಟ್ಟು ಸಂಪಾದನೆ ಮಾಡಿರೋ ಮನೆ, ನಾನು ಕಷ್ಟಪಟ್ಟು ಸಂಪಾದನೆ ಮಾಡಿರೋ ಆಸ್ತಿ ಇದು. ನೀವೇನು ಕಷ್ಟಪಟ್ಟು ಸಂಪಾದನೆ ಮಾಡಿಲ್ಲ. ನಮ್ಮ ಯಜಮಾನ್ರವ್ರ ತಾತ ಕಷ್ಟಪಟ್ಟು ಸಂಪಾದನೆ ಮಾಡಿರೋದು. ಎಲ್ಲ ಇವಳ ಇಷ್ಟು ಮಾತಾಡ್ದಂಗೆ ಅದೇನು ನೀನು? ಯಾರೇ ಸಂಪಾದನೆ ಮಾಡಿದ್ರು ಇಷ್ಟು ವರ್ಷ ಅದನ್ನ ಉಳಿಸ್ಕೊಂಡು ಅಲ್ಲೆಲ್ಲ ಕೆಲಸ ಮಾಡ್ಕೊಂಡ್ ಬಂದಿರೋಳು ನಾನು ಕಣೆ. ಅದರಲ್ಲೇನು ದೊಡ್ಡದೇನಿಲ್ಲ ಅತ್ತೆ. ಇವಾಗ ನೀವು ಮಾಡಿದರೆ ಇನ್ನು ಮುಂದಕ್ಕೆ ನಾನು ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ. ಓಹೋ, ಪರವಾಗಿಲ್ಲ, ನಿಮ್ಮ ಅಮ್ಮನ ಚೆನ್ನಾಗೇ ಟ್ರೈನಿಂಗ್ ಕೊಟ್ಟವಳೆ ನಿಂಗೆ ಮಾತಾಡೋಕ್ಕೆ. ನೋಡಿ ಅತ್ತೆ, ಪದೇ ಪದೇ ಹೇಳ್ತಾ ಇದ್ದೀನಿ ನಮ್ಮ ಅಪ್ಪ ಅಮ್ಮನ ಸುದ್ದಿಗೆ ಬರಬೇಡಿ ಅಂತ. ಬರ್ತೀನಿ, ಏನು ಮಾಡ್ತೀಯಾ? ನಿಮ್ಮ ಅಪ್ಪ ಅಮ್ಮ ಒಳ್ಳೆ ಬುದ್ಧಿ ಕಲಿಸಿದ್ರೆ ನೀನು ಸರಿಯಾಗೇ ಇರ್ತಾ ಇದ್ದೆ. ಅವ್ರು ನಿನ್ಗಿಂತ ಥರ್ಡ್ ಕ್ಲಾಸ್ ಬುದ್ಧಿ ಕಲಿಸಿರೋದಕ್ಕೆ ನೀನು ಈ ಥರ ಆಡ್ತಾ ಇರೋದು, ಬಂದು ಮೂರೇ ದಿನಕ್ಕೆ ಮನೆ ಹೊಡೆದಿರೋದು. ನೀವು ನಿಮ್ಮ ಮಗಳಿಗೆ ಒಳ್ಳೆ ಬುದ್ಧಿನ ಕಳಿಸ್ಬೇಕಾಗಿತ್ತು. ಏನಕ್ಕೆ ಮದುವೆ ಆದಮೇಲೆ ಅವಳು ಇಲ್ಲಿ ಬಂದು ದರ್ಬಾರ್ ಮಾಡಬೇಕಿತ್ತು? ಅವಳು ಮನೆ ಮಗಳು ಕಣೆ, ಅವಳಿಗೆಲ್ಲ ಥರ ಅಧಿಕಾರ ಐತೆ. ನೀನು ನಿನ್ನ ಗಂಡ ನಾನು ನನ್ನ ಮಗಳು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರಬೇಕು, ಇಲ್ಲಾಂದರೆ ಹೋಗ್ತಾರೆ ಕಟ್ಟಿ ಗಂಟು ಮುಟ್ಟೆ. ಸರಿ, ಅದೇನು ಹೇಳ್ತೀರೋ ನಿಮ್ಮ ಮಗ ಬರ್ತಾರಲ್ಲ ಆಮೇಲೆ ಹೇಳಿ. ಓಹೋಹೋ, ನಿನಗೂ ಹೇಳೋದೆ, ನಿನ್ನ ಗಂಡನಿಗೂ ಹೇಳೋದೆ, ಎಲ್ಲರಿಗೂ ಹೇಳೋದೆ. ನಾನು ಮಾಡಿರೋದ್ರಲ್ಲಿ ಬಿದ್ದಿರೋ ನಾಯಿಗಳು ನೀವು. ಇವತ್ತು ನನ್ನ ಮಗಳನ್ನ ಮನೆಗೆ ಬರ್ದಂಗೆ ಮಾಡಿ ನಮ್ಮನ್ನೇ ಪಂಚಾಯತಿ ಮೆಟ್ಲು ಹತ್ತೋಂಗೆ ಮಾಡಿದ್ರಿ. ಮಾತಾಡಿ ಮಾತಾಡಿ, ನಿಮ್ಮ ಮಗ ಬರ್ತಾರಲ್ಲ ಅವ್ರ ಕೈಯಲ್ಲೇ ಮಾತಾಡಿ. ನಿಮ್ಮ ಜೊತೆ ಎಷ್ಟು ಮಾತಾಡಿ ಏನು ಪ್ರಯೋಜನ ಇಲ್ಲ. ಥೂ, ಅದು ಯಾವ ಜನ್ಮದಲ್ಲಿ ಏನು ಕರ್ಮ ಮಾಡಿದ್ ನಾನು ಇಂಥವ್ರ ಕೈಲಿ ಸಿಕ್ಕಾಕೊಂಡ್ಬಿಟ್ಟೆ. ನೀನೆಲ್ಲ ಕಣೆ ರಾಕ್ಷಸಿ ಕರ್ಮ ಮಾಡಿರೋದು. ನಿನ್ನಂಥವಳು ಬರೋಕ್ಕೆ ನಾವೆಷ್ಟು ಕರ್ಮ ಮಾಡಿದ್ವೋ ಏನೋ. ಮನೆಯಲ್ಲಿ ಮನ್ಸಲ್ಲೆಲ್ಲ ನೆಮ್ಮದಿನೇ ಇಲ್ದಂಗಾಗೈತೆ. ಹೋಗೆ ಹೋಗು, ನನ್ನೇ ಬೈಕೊಂಡು ಹೋಗ್ತೀಯಾ? ಮಾಡ್ತೀನಿ ನಿನಗೆ. ಗಂಡ ಹೆಂಡತಿ ಇಬ್ರು ಕೂಲಿಗೆ ಹೋಗ್ಬಿಟ್ಟು ಅನ್ನ ತಿನ್ಬೇಕು, ಆ ಥರನೇ ಮಾಡೋದು ನಿಮ್ಮಿಬ್ರಿಗೂ. ಥೂ, ಇವಳು ಏನಕ್ಕಾದ್ರೂ ನನ್ನ ಮನೆಗೆ ತಂದ್ಕೊಂಡೋ ಏನೋ, ನನ್ನ ಮನೆನೇ ಹಾಳಾಗೋಯ್ತು. ನನ್ನ ಮಗಳಿಂದ ನನ್ನ ಮನೆಗೆ ಬರ್ತಾಳಾ ಏನು ಮಾಡ್ತಾಳೋ ದೇವ್ರೇ. ಇವರಿಬ್ರು ಎಲ್ಲಾದರೂ ಹಾಳಾಗೋಗ್ಲಿ, ನನ್ನ ಮಗಳು ಅಳಿಯ ನನ್ನ ಮನೆಗೆ ಬಂದರೆ ಸಾಕು. ಇರಲಿ ಇರಲಿ, ಯಾವುದಕ್ಕೂ ನನ್ನ ಮಗಳಿಗೆ ಒಂದು ಫೋನ್ ಮಾಡಿ ವಿಚಾರಿಸೋಣ. ಅವಳು ನನಗೆ ಹೇಳ್ದೆ ಕೇಳ್ದೆ ಹೋದ್ಲು, ಪಾಪ ಏನು ಮಾಡ್ಕೊಂಡ್ಲೋ ಏನೋ. ಮೊದಲು ನನ್ನ ಮಗಳಿಗೆ ಫೋನ್ ಮಾಡಿ ಮಾತಾಡ್ತೀನಿ. ಈ ಪಿಶಾಚಿಗಳು ಏನಾದರೆ ಎಲ್ಲಿಗೆ ಹೋದ್ರೆ ನನಗೇನು, ಎಲ್ಲಾದರೂ ಹಾಳಾಗೋಗ್ಲಿ.